ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಈ ಅಮಾವಾಸ್ಯೆಗೆ ಯಕ್ಷಿಣಿ ದೇವಿ ದೀಕ್ಷೆ ಕೊಡ್ತಾ ಇದ್ದೇವೆ. ಯಕ್ಷಿಣಿ ದೇವಿ ದೀಕ್ಷೆಯಿಂದ ಭೂಮಿಯ ವಸ್ತುವನ್ನು ನೋಡಬಹುದು, ಮಾಟಮಂತ್ರ ನಿವಾರಣೆ ಮಾಡಬಹುದು. ಯಕ್ಷಿಣಿ ದೇವಿ ದೀಕ್ಷೆ ಪಡೆದಿರುವವರು ಅವರ ಕನಸಿನಲ್ಲಿ ಅಮ್ಮ ಪ್ರತ್ಯಕ್ಷವಾಗಿ ಬರುವ ಭಕ್ತಾದಿಗಳಿಗೆ ಅವರ ಮುಖ ಚಹರೆಯನ್ನು ನೋಡಿ ಅವರ ಭವಿಷ್ಯವನ್ನು ಸಹ ಹೇಳಬಹುದು. ಈ ಯಕ್ಷಿಣಿ ದೀಕ್ಷೆ ತುಂಬ ವಿಶೇಷವಾಗಿರುತ್ತೆ. ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೂ ಸಹ ಕೊಡ್ತಾ ಇದ್ದೇವೆ. ಯಕ್ಷಿಣಿ ದೇವಿಯಿಂದ ಸುಮಾರು ವಿಷಯಗಳನ್ನು ತಿಳ್ಕೊಳ್ಬೋದು. ಯಕ್ಷಿಣಿ ದೇವಿ ದರ್ಶನ ಕೊಡುತ್ತೆ. ಯಕ್ಷಿಣಿ ದೇವಿ ದೀಕ್ಷೆ ಬೇಕು ಎಂಬುವರು ಈ ಅಮಾವಾಸ್ಯೆಗೆ ಬುಕ್ ಮಾಡಿಕೊಳ್ಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.